ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮುಸ್ಲಿಂ ಬಾಂಧವರು ದರ್ಗಾ ಮಸೀದಿಯಿಂದ ಸಂಡೂರು ನಗರದ ಮುಖ್ಯ ಬೀದಿಗಳಲ್ಲಿ ಜುಲೂಸ್ ಕಾಲ್ನಡಿಗೆ ಜಾಥಾ ಮೂಲಕ ಈದ್ಗಾ ಮೈದಾನಕ್ಕೆ ತೆರಳಿ ಸಂಡೂರಿನ ಜನತೆಗಾಗಿ ಹಾಗೂ ವಿಶ್ವಶಾಂತಿಗಾಗಿ ಪ್ರಾರ್ಥನೆಯನ್ನು ಮಾಡಿ ಹಜರತ್ ಪ್ರವಾದಿ ಮೊಹಮ್ಮದ್ ರವರ ಜನ್ಮ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಿದರು. ಈದ್ಗಾ ಮೈದಾನದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿದ ಉಮರ್ ಮಸೀದ್ ಹಫೀಜ್ ಸಾಬ್ ಅವರಿಂದ ನೆರೆದಿದ್ದ ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಆಚರಣೆ ಮತ್ತು ಅದರ ಮಹತ್ವವನ್ನು ತಿಳಿಸಿದರು. ಪ್ರವಾದಿಯವರು ಶಾಂತಿ ಪ್ರಿಯರಾಗಿದ್ದರು. ವಿಶ್ವದಲ್ಲಿ ಮಹಿಳೆಯರಿಗೆ ಉನ್ನತ ಸ್ಥಾನಮಾನ ನೀಡಿದ್ದರು ಹಾಗೂ ನಿರ್ಗತಿಕ ಮಕ್ಕಳಿಗೆ, ವೃದ್ಧಾಪ್ಯರಿಗೆ ಪ್ರೀತಿ ವಿಶ್ವಾಸ ತೋರಿಸಿ ಸಮಾಜದಲ್ಲಿ ಉನ್ನತ ಸ್ಥಾನಮಾನವನ್ನು ನೀಡಿದರು. ನಮಾಜ್ನ ಪದ್ಧತಿಯನ್ನು ಅಲ್ಲಾಹುವಿನಿಂದ ಪಡೆದು ಜಗತ್ತಿಗೆ ಸಾರಿದರು ಹಾಗೂ ಉತ್ತಮ ಧರ್ಮ ಗ್ರಂಥವಾದ ಪವಿತ್ರ ಕುರಾನ್ ಅನ್ನು ಅವತೀರ್ಣಗೊಳಿಸಿದರು. ಮಾನವನ ಉನ್ನತಿಗೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಆ ಮಹಾನ್ ಪ್ರವಾದಿಯನ್ನು ನೆನೆಯುತ್ತಾ ಶಾಂತಿ ಸಂದೇಶವನ್ನು ಸಾರಿದರು. ನಗರದ ಎಲ್ಲ ಮುಸ್ಲಿಂ ಬಾಂಧವರು ಈದ್ ಮಿಲಾದ್ ಹಬ್ಬದ ಕಾಲ್ನಡಿಗೆಯಲ್ಲಿ ಭಾಗವಹಿಸಿದ್ದರು. ನಂತರ ಈದ್ಗಾ ಮೈದಾನದಲ್ಲಿ ಬಯಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಪುರಸಭೆಯ ನೂತನ ಅಧ್ಯಕ್ಷ ಸಿರಾಜ್ ಹುಸೇನ್, ಎಂಬಿಬಿಎಸ್ ಪದವಿ ಪಡೆದಿರುವ ಸಿಮ್ರಾನ್ ನಜ್ಮಾ, ಸಮೀರ್ ತಡಪಾತ್ರಿ ಹಾಗೂ ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಮೂರು ಬಂಗಾರದ ಪದಕಗಳನ್ನು ಪಡೆದಿರುವ ಶಿಫಾ ಎಂ ಹಾಗೂ ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದಿರುವ ಬಿಎಸ್ಸಿ ಪದವೀಧರೆ ಸಂಡೂರು ಸರ್ಕಾರಿ ಕಾಲೇಜು ವಿದ್ಯಾರ್ಥಿಯಾಗಿರುವ ಅಫ್ಜಾನ್ ಇವರುಗಳಿಗೆ ಮುಸ್ಲಿಂ ಕಮಿಟಿಯಿಂದ ಸನ್ಮಾನವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಈದ್ ಮಿಲಾದ್ ಕಮಿಟಿಯ ಅಧ್ಯಕ್ಷ ರೋಷನ್ ಜಮೀರ್ ಸಾಬ್, ಅಂಜುಮಾನ್ ಕಮಿಟಿಯ ಅಧ್ಯಕ್ಷ ಸಿ ಹಸೇನ್ ಸಾಬ್, ಜಶ್ನ ಈದ್ ಮಿಲಾದ್ ಕಮಿಟಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಸಂಡೂರಿನ ಪ್ರಮುಖ ಮಸೀದಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸೇರಿದಂತೆ ಉಪಸ್ಥಿತರಿದ್ದರು. ವರದಿಗಾರರು Raju Palegar, A to Z news, Sandur taluk.
Eid Milad ಹಬ್ಬದ ಪ್ರಯುಕ್ತವಾಗಿ ಸಂಡೂರು ಜನತೆಗೆ ಏನು ಸಂದೇಶವನ್ನು ಕೊಡ್ತೀರಿ?
ಮೊಟ್ಟ ಮೊದಲಿಗೆ ಎಲ್ಲ ಸಂಡೂರಿನ ಸಮಸ್ತ ನಾಗರಿಕರಿಗೆ ಈದ್ ಮಿಲಾದುನ್ನಬಿ ಹಬ್ಬದ ಶುಭ ಕೋರ್ತೇನೆ. ಅದೇ ರೀತಿ ಸಂಡೂರಲ್ಲಿ ಯಾವಾಗಲೂ ಒಂದು ಹಿಂದೂ ಮುಸ್ಲಿಂ ಭಾವ ಭಾವೈಕ್ಯತೆ ಮೊದಲಿಂದ ನಾವು ಚೆನ್ನಾಗಿದ್ದೀವಿ. ಇಲ್ಲಿ ಯಾವುದೇ ಥರದ್ದು ಒಂದು ಭೇದ ಭಾವ ಇಲ್ಲ. ಎಲ್ಲ ಹಬ್ಬಗಳಲ್ಲಿ ನಾವು ಆಚರಣೆ ಮಾಡ್ತೀವಿ. ಅವರ ಜೊತೆಗೆ ನಾವು ಯಾವುದೇ ಒಂದು ಆ, ಶಿವಾಜಿ ಜಯಂತಿ ಆಗಲಿ, ಬಸವೇಶ್ವರ ಜಯಂತಿ ಆಗಲಿ, ಅಂಬೇಡ್ಕರ್ ಜಯಂತಿ ಆಗಲಿ, ವಾಲ್ಮೀಕಿ ಜಯಂತಿ ಪ್ರೊಸೆಷನ್ ಹೋದರೆ ನಾವು ನಮ್ಮ ನೂರಾನಿ ಮಸೀದಿ ಹತ್ತಿರ ಹತ್ರ ಅವರಿಗೆ ಒಂದು ಆ, ಪುಷ್ಪದ ಹಾರ ಕೊಡೋ ಮೂಲಕ ಅವರಿಗೆ ನಾವು ಶುಭ ಕೋರ್ತೇವೆ. ಅದೇ ರೀತಿ ಇಲ್ಲಿ ಸಂಡೂರಲ್ಲಿ ನಾವು ಕುಮಾರಸ್ವಾಮಿ ಆ, ಆಶೀರ್ವಾದದಿಂದ ಎಲ್ಲ ಜನತೆ ಒಳ್ಳೆ ರೀತಿಯಿಂದ ಒಂದು ಹಿಂದೂ ಮುಸ್ಲಿಂ ಏಕತೆಯಲ್ಲಿ ಇಲ್ಲಿ ನಾವು ಬಾಳ್ತಾ ಇದ್ದೀವಿ. ಸೊ ಹಾಗಾಗಿ ಇಲ್ಲಿ ಯಾವುದೇ ಥರದ್ದು ನಾವು ಇಲ್ಲಿ ಹಿಂದೂ ಮುಸ್ಲಿಂ ಸಮಸ್ಯೆ ಆಗಲಿ ಅದಾಗಲಿ ಅಂತೇಳಿ ನಾವು ಯಾವತ್ತೂ ಆ ಭಾವನೆಯಲ್ಲಿ ಇಟ್ಕೊಂಡಿಲ್ಲ. ಮುಂದೆನೂ ನಾವು ಇಟ್ಕೊಳಕ್ಕೆ ನಮಗಿಷ್ಟ ಏನೂ ಇಲ್ಲ.
ಸರ್, ಮಂಡ್ಯ ಮತ್ತು ಮಂಡ್ಯದಲ್ಲಿ ಆಗಿರ್ತಕ್ಕಂಥ ಘಟನೆ ಗಣೇಶ ಇದ್ರದ್ದು, ಅದ್ರ ನಂತರ ಇವತ್ತು ದಕ್ಷಿಣ ಕನ್ನಡದಲ್ಲಿ ಹುಡುಗಿ ಇವತ್ತು ನಡೀತಾ ಇದೆ ಬೆಳಗ್ಗೆಯಿಂದ. ಏನಂದ್ರೆ ಗಣೇಶನ ಚತುರ್ಥಿಯಲ್ಲಿ ತಗೊಂಡು ಹೋಗ್ಬೇಕಾಗ್ತಕ್ಕಂಥದ್ರಲ್ಲಿ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ಆಗ್ತಾ ಇದ್ದಾವೆ. ಈ ಅಲ್ಲಿ ಏನು ಹಿಂದೂ ಮುಸ್ಲಿಮ್ಸ್ ಅಂತಕ್ಕಂಥದ್ದು ಏನು ಕೋಮುವಾದವನ್ನು ಸೃಷ್ಟಿ ಮಾಡ್ತಿದ್ದಾರೆ, ಅದಕ್ಕೆ ತಾವು ಏನು ಸಂದೇಶವನ್ನು ರಾಜ್ಯಕ್ಕೆ, ದೇಶಕ್ಕೆ ಏನು ಸಂದೇಶವನ್ನು ಕೊಡ್ಲಿಕ್ಕೆ ಬಯಸ್ತಾರೆ?
ಇಲ್ಲ, ಸಮಾಜದಲ್ಲಿ ಎಲ್ಲರೂ ಎಲ್ಲ ಒಂದೇ ದಿನ ಹಬ್ಬ ಆಚರಣೆ ಮಾಡಬೇಕು. ಎಲ್ಲ ಸಮಾಜರಿಗೆ ಎಲ್ಲ ಥರದ್ದು ಅವರಿಗೆ ಹಕ್ಕಿದೆ. ಅವ್ರವ್ರ ಭಾವಕತೆಯಿಂದ ಅವ್ರವ್ರ ಇದು ಅವರವರ ಆಚರಣೆ ಪರ ಪರ ಹಬ್ಬಗಳು ಆಚರಣೆ ಮಾಡ್ಬೋದು. ಅದೇ ರೀತಿ ಗಣೇಶ ಹಬ್ಬದಲ್ಲಿ ಕೂಡ ಗ ಪ್ರೊಸೆಷನ್ ಹೋಗೋದು ಅದು ಸಹಜ. ನಾವು ಚಿಕ್ಕಂದರ್ಲಿಂದ ನೋಡ್ತಾ ಇದೀವಿ ಪ್ರೊಸೆಷನ್, ನಾವು ಅದರಲ್ಲಿ ಭಾಗಿಯಾಗಿದ್ದೀವಿ. ಇವತ್ತಿಗೂ ನಾವು ಪ್ರತಿ ಒಂದು ಗಣೇಶ ಹಬ್ಬ ಎಲ್ಲಿ ಇದು ಮಾಡ್ತಾರೆ ಅದರಲ್ಲಿ ನಾವು ಕೂಡ ಅಲ್ಪ ಸ್ವಲ್ಪ ನಾವು ನಮ್ಮ ಕಾಣಿಕೆಗಳನ್ನು ನಾವು ಕೂಡ ಅವರ ಕಮಿಟಿಗೆಗಳು ಕೊಡ್ತಾ ಇದೀವಿ. ಸೊ ಹಾಗಾಗಿ ಇಲ್ಲಿ ಹಿಂದೆ ಮುಂದೆ ಮಸೀದಿಗಳ ಹತ್ರ ಏನಿದೆ ಅಂತಂದ್ರೆ, ನಾವು ಎಲ್ಲರಲ್ಲಿ ಬೇಡ್ಕೊಳ್ಳೋದು ಏನಂದ್ರೆ, ಈ ನಮ್ಮ ಕಾನೂನು ಉಲ್ಲಂಘನೆ ಮಾಡ್ಲಿಲ್ಲಂಗ ಈ ಕಿಡಿಗೇಡಿಗಳು ಇರ್ತವೆ, ಯಾರೋ ಒಂದು ಕಲ್ ತೂರಿದ್ರು ಅದು ತೂರಿದ್ರು ಅಂತ. ನಾನು ಎಲ್ಲರಲ್ಲಿ ಬೇಡ್ಕೊಳ್ಳೋದು ಏನಂತಂದ್ರೆ, ನಮ್ಮ ಹಿಂದೂ ಸ ಹಿಂದೂ ನನ್ನ ಅಣ್ಣ ತಮ್ಮರಿಗೂ ಹಾಗೂ ಮುಸ್ಲಿಂ ಬಾಂಧವರಿಗೂ, ನೀವು ಎಲ್ಲಾ ತರದ ಆಚರಣೆ ಮಾಡೋಣ. ನಾವು ಮೊದಲಿಂದ ಹೆಂಗ್ ಮಾಡ್ಕೊಂತ ಬರ್ತಿದ್ವಿ ಅದೇ ರೀತಿ ಹಾಗೂ ಈಗೂ ಅದೇ ರೀತಿ ಆಚರಣೆ ಮಾಡೋಣ. ಆದ್ರೆ ತಾವು ನಾವು ಸೌಹಾರ್ದತೆ ಕಾಪಾಡ್ಕೊಂಡು ಹಬ್ಬಗಳನ್ನು ಆಚರಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ಕಳ್ಕೊಂಡು ಕೇಳ್ಕೊಂತೇನೆ.
ದೇಶ ಒಂದು ರಾಜ್ಯಕ್ಕೆ, ಒಂದು ತಾಲೂಕಿಗೆ ಒಂದು ಸಂದೇಶವನ್ನು ಕೊಟ್ಟರಿ. ಒಂದು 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 ಅರ್ಧ ಗಂಟೆ ತಾವು ಗಮನಿಸಿದ್ವಿ. ಏನು ಜನರಿಗೆ ಸಂಡೂರಿನಲ್ಲಿ ಶಾಂತಿ ಇರ್ಲಿಕ್ಕೆ ಅಥವಾ ಈ ಸಂಡೂರಿನಿಂದ ಬೇರೆ ಬೇರೆ ತಾಲೂಕುಗಳಿಗೆ ಇದು ಅವ ಒಂದು ಒಳ್ಳೆ ಸಂದೇಶವನ್ನು ಹೋಗ್ಬೇಕು, ಅದಕ್ಕೆ ತಾವು ಏನ್ ಹೇಳಲಿಕ್ಕೆ ಬಯಸ್ತಾರೆ ಸರ್ ಗುರುಗಳಾಗಿ?
ನಮ್ಮ ಭಾರತ ದೇಶದಲ್ಲಿ ನಾವೆಲ್ಲರೂ ಒಂದೇ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲರೂ ಒಂದೇ. ಪ್ರತಿಯೊಂದು ಹಬ್ಬಗಳು ನಾವು ಒಂದಾಗಿ ಆಚರಿಸ್ತೇವೆ, ಆಚರಿಸ್ತಾನೆ ಬಂದ್ ಬಂದಿದ್ದೇವೆ. ಇದೇ ಥರ ಮುಂದೆ ಕೂಡ ನಾವು ಆಚರಿಸ್ಕೊಂತ ಹೋಗಬೇಕು. ಆಮೇಲೆ ಯಾವುದೇ ಅಹಿತಕರ ಘಟನೆಗಳನ್ನು ಆಗಬಾರ್ದಂಗ ನಾವು ನೋಡ್ಕೋಬೇಕು, ನಡ್ಕೋಬೇಕು. ಯಾಕಂದರೆ ನಾವು ಭಾರತೀಯರು. ಹಿಂದೂ ಮುಸ್ಲಿಂ ಸಿಖ್ ಈಸಾಯಿ ಆಪಸ್ ಮೇ ಹೈ ಸಬ್ ಭಾಯಿ ಭಾಯಿ ಅನ್ನೋದು ನಾವು ಸಣ್ಣರಿದ್ದಾಗ್ಲಿಂತೆ ಸ್ಕೂಲ್ನಲ್ಲಿ, ನಮ್ಮ ಮದ್ರಸಗಳಲ್ಲಿ, ನಮ್ಮ ಕ- ಕಾಲೇಜ್ಗಳಲ್ಲಿ ನಾವು ಕೇಳ್ಕೊಂತಾನೆ ಬಂದೇವಿ, ಹೇಳ್ಕೊಂತಾನೆ ಬಂದೇವಿ, ಓದ್ಕೊಂತಾನೆ ಬಂದಿದ್ದೇವೆ. ಅಲ್ಹಮ್ದುಲಿಲ್ಲ. ಆಮೇಲೆ ಏನು ಹೇಳ್ತಾರಂದ್ರೆ, ಆ, ನಮ್ಮ ಭಾರತ ದೇಶ, ನಮ್ಮ ಹಿಂದೂಸ್ತಾನ್, ಈ ನಮ್ಮ ದೇಶ ನಮ್ಮಿಂದಾನೇ ಇದೆ. ನಾವಿದ್ರೆ ದೇಶ, ದೇಶ ಇದ್ರೆ ನಾವು ಅಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಇನ್ಮೊ ಇನ್ನೊಬ್ಬರಿಗೆ ತೊಂದರೆ ಕೊಡ್ಲಿಲ್ದಂಗ ಎಲ್ಲಾ ಹಬ್ಬಗಳು, ಎಲ್ಲಾ ದಿನಗಳು ಆಚರಿಸಬೇಕು ಅಂತ ನಾನು ಎಂದು ವಿನಂತಿಸುತ್ತೇನೆ.
ಯೂನಿವರ್ಸಿಟಿ ಆಫ್ ವಿಶ್ವೇಶ್ವರಯ್ಯ ಕಾಲೇಜಲ್ಲಿ ತ್ರೀ ಗೋಲ್ಡ್ ಮೆಡಲ್ಸ್ ತಗೊಂಡಿದ್ದಾರೆ. ಆ, ನಾನು ಇವ್ರ ತಂಗಿ ಇವಾಗ ಎಂ ಬಿ ಬಿ ಎಸ್ಗೆ ಅಡ್ಮಿಷನ್ ಮಾಡಿಸ್ಬೇಕು. ನನಗೆ ಗೌರ್ಮೆಂಟ್ ಫ್ರೀ ಸೀಟ್ ಸಿಕ್ಕಿದೆ. ಇದರಿಂದ ನಮ್ಮ ತಂದೆ ತಾಯಿಗೆ ಇನ್ನೂ ಖುಷಿಯಾಗಿದೆ. ಇದೇ ಥರ ಬೇರೆ ಮಕ್ಕಳು ಕೂಡ ಚೆನ್ನಾಗಿ ಓದಿ ಅವ್ರ ತಂದೆ ತಾಯಿಗೆ ಖುಷಿ ಕೊಡಬೇಕು.
ಅಂತ ಕೇಳ್ಕೊತೀನಿ. ಆ, ಮತ್ತೆ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ ಅಂದ್ರೆ ನಮ್ಮ ನಮ್ಮ ಪಪ್ಪ ಮೈನ್ಸಲ್ಲಿ ವರ್ಕ್ ಮಾಡ್ತಿದ್ದಾರೆ. ಎಲ್ಲರೂ ಯಾ ತಂದೆ ತಾಯಿ ಯಾವ ಪೊಸಿಷನ್ ಇದ್ರು ಕೂಡ ಅವ್ರ ಮಕ್ಕಳು ಇದೇ ತರ ವರ್ಕ್ ಮಾಡಿ ಅವ್ರಿಗೆ ಖುಷಿ ಕೊಡಿ ಅಂತ ಕೇಳ್ಕೊತೀನಿ.
Good afternoon, everyone. मैं B S C government first grade degree college में पढ़ी हूँ। इसमें सिक्स्थ रैंक स्टेट में मेरा। जो अच्छा एजुकेशन है बी एस सी डिग्री में, अच्छा फैसिलिटी भी है, जो अभी जो बच्चों को अच्छा स्फूर्ति भी है। हाँ, यहाँ अच्छा एडमिशन करने अच्छा ही है।
तो तुम्हारा माँ बाप को कितना तकलीफ पड़े आपको पढ़ाने के लिए?
हाँ, उन्हें तो बहुत तकलीफ से पढ़ा है मुझे। एक्चुअली मेरा टेंथ में ही रु- रुक जाता था पढ़ने का, जो उन्होंने सामने आगे बढ़ को मेरा स्टडी कंटिन्यू करे, यहाँ से बी एस सी पास करी, नेक्स्ट एम वी सी भी कंटिन्यू कर रही हूँ, जो उनका भी अच्छा सपोर्ट है।
तो संडूर
जो मेरे घर वाले अच्छा सपोर्ट किए हैं।
ಗೌರ್ಮೆಂಟ್ ಡಿಗ್ರಿ ಸರ್, ಗೌರ್ಮೆಂಟ್ ಕಾಲೇಜಲ್ಲಿ ಹೋದ್ರಿ?
Government first grade degree college में संडूर में मेरा डिग्री हुआ।
ಸಂಡೂರು ಯಾವತ್ತಿಗೂ ಸರ್ವ ಜನಾಂಗದ ಶಾಂತಿಯ ತೋಟ. ಹಾಗೆ ಎಂ ವೈ ಘೋರ್ಪಡೆ ಸಾಹೇಬರಿಂದ ಹಿಡಿದು ಸಂತೋಷ್ ಲಾಡ್ ಸಾಹೇಬರಿಂದ ತುಕಾರಾಮ್ ಸಾಹೇಬ್ರವರೆಗೂ ಯಾವುದೇ ಒಂದು ಗಲಭೆ ಆಗ್ಲಾರ್ದಂಗೆ ನಮ್ಮ ಸಂಡೂರು ನಡ್ಕೊಂಡು ಬಂದಿದೆ. ಅದೇ ರೀತಿ ನಮ್ಮ ಅವಧಿ ಮುಂದೆ ಮುಂದೆನೂ ಆ ಥರ ಯಾವುದೋ ಆ, ಘಟನೆಗಳು ಆಗ್ಲಾರ್ದಂತ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಅದಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡಿ, ನಿಷ್ಠಾವಂತವಾಗಿ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಆಡಳಿತ ಇದೆ, ಅದ್ರ ಪ್ರಕಾರ ನಾವು ಸ್ಟ್ರಿಕ್ಟ್ ಆಗಿ ಅದು ಪಾಲನೆ ಮಾಡ್ತೀವಿ ಅಂತ ಹೇಳಿ ಹೇಳಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.